Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ನಾಲ್ಕನೇ ಅಧ್ಯಾಯವಾದ ಸರಳ ಸಮೀಕರಣಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಮುಖ್ಯ ಪ್ರಶ್ನೆ ಒಂದು, ಕೋಷ್ಟಕದ ಕೊನೆಯ ಸಾಲನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಕ್ರಮ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಇಲ್ಲಿ ಸಮೀಕರಣವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ ಸಮೀಕರಣದಲ್ಲಿ ಇಲ್ಲಿ ಎಕ್ಸ್ ಇದೆ ಅಲ್ವಾ ಮಕ್ಕಳೇ, ಈ ಎಕ್ಸ್ ಚರಾಕ್ಷರ ಅಂತ ಹೇಳ್ತೀವಿ. ಎಕ್ಸ್ನ ಬೆಲೆಯನ್ನ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ. ಇವುಗಳ ಸಮೀಕರಣವು ಸರಿ ಹೊಂದುತ್ತೋ ಇಲ್ವೋ ಅಂತ ನೀವು ಬರಿಬೇಕು ಮಕ್ಕಳೇ. ಸರಿ ಹೊಂದಿದ್ರೆ ಹೌದು ಅಂತ ಬರಿಬೇಕು ಮಕ್ಕಳೇ, ಸರಿ ಹೊಂದಿಲ್ಲ ಅಂದ್ರೆ ಇಲ್ಲ ಅಂತ ಬರಿಬೇಕು ಮಕ್ಕಳೇ. ಈ ಲೆಕ್ಕಗಳನ್ನ ನಾವು ಪರೀಕ್ಷಿಸಿ ನೋಡೋಣ ಮಕ್ಕಳೇ. ನೋಡಿ ಮಕ್ಕಳೇ, ಸಮೀಕರಣ ಏನಿದೆ ನೋಡಿ ಮಕ್ಕಳೇ, ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ ಅಂತ ಇದೆ. ಎಕ್ಸ್ನ ಬೆಲೆ ಏನು ಕೊಟ್ಟಿದ್ದಾರೆ ಮಕ್ಕಳೇ? ಮೂರು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎಕ್ಸ್ ಇಲ್ಲಿ ಚರಾಕ್ಷರ ಆಗಿರುತ್ತೆ ಮಕ್ಕಳೇ. ನೋಡಿ, ಈ ಸಮೀಕರಣ ಸರಿ ಹೊಂದುತ್ತೋ ಇಲ್ಲೋ ಅಂತ ನೋಡೋಣ. ನೋಡಿ, ಎಕ್ಸ್ನ ಬೆಲೆ ಏನು ಕೊಟ್ಟಿದ್ದಾರೆ ಮಕ್ಕಳೇ? ಮೂರನ್ನ ಕೊಟ್ಟಿದ್ದಾರೆ. ಮೂರು ಪ್ಲಸ್ ಮೂರು is equal to ಸೊನ್ನೆ. ಮೂರಕ್ಕೆ ಮೂರನ್ನು ಕೂಡಿದ್ರೆ ಆರು ಮಕ್ಕಳೇ. ನೋಡಿ ಮಕ್ಕಳೇ, ಆರು ಮತ್ತೆ ಸೊನ್ನೆ ಇವೆರಡೂ ಸಮಾನ ಮಕ್ಕಳೇ? ಇಲ್ಲ ಮಕ್ಕಳೇ. ನೋಡಿ, ಈ ರೀತಿ ಚಿಹ್ನೆ ಇದ್ರೆ ಇದು not equal to ಅಂತ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? Not equal to ಅಂದ್ರೆ ಇವೆರಡೂ ಸಹ ಸಮ ಅಲ್ಲ ಮಕ್ಕಳೇ. ಹಾಗಾಗಿ ನೀವು ಇಲ್ಲ ಅಂತ ಬರಿಬೇಕು ಮಕ್ಕಳೇ. ನಂತರ ನೋಡಿ, ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ. ಎಕ್ಸ್ನ ಬೆಲೆ ಏನು ಕೊಟ್ಟಿದ್ದಾರೆ ಇಲ್ಲಿ? ಸೊನ್ನೆಯನ್ನ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ. ಎಕ್ಸ್ನ ಬೆಲೆ ಏನಿದೆ ಮಕ್ಕಳೇ? ಸೊನ್ನೆ ಕೊಟ್ಟಿದ್ದಾರೆ. ಸೊನ್ನೆ ಪ್ಲಸ್ ಮೂರು is equal to ಸೊನ್ನೆ. ಸೊನ್ನೆಗೆ ಮೂರನ್ನು ಕೂಡಿದ್ರೆ ಮೂರೇ ಬರುತ್ತೆ ಮಕ್ಕಳೇ. ನೋಡಿ, ಮೂರು ಮತ್ತು ಸೊನ್ನೆ ಇವೆರಡು ಸಮಾನ ಮಕ್ಕಳೇ? ಇಲ್ಲ ಮಕ್ಕಳೇ. ಹಾಗಾಗಿ ಮೂರು not equal to ಸೊನ್ನೆ ಅಂತ ಬರ್ತಿದ್ದೀವಿ ಮಕ್ಕಳೇ. ಇದು ಸಹ ಸಮ ಅಲ್ಲ ಮಕ್ಕಳೇ, ಹಾಗಾಗಿ ಇಲ್ಲ ಅಂತ ಬರೆಯಿರಿ. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ. ಎಕ್ಸ್ನ ಬೆಲೆ ಏನು ಕೊಟ್ಟಿದ್ದಾರೆ ಮಕ್ಕಳೇ? ಮೈನಸ್ ಮೂರು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಈ ಎಕ್ಸ್ನ ಬೆಲೆಯನ್ನ ಮೈನಸ್ ಮೂರು ಹಾಕೊಂಡು ಮಾಡಬೇಕು ಮಕ್ಕಳೇ. ನೋಡಿ, ಮೈನಸ್ ಮೂರು ಪ್ಲಸ್ ಮೂರು is equal to ಸೊನ್ನೆ. ಮೈನಸ್ ಮೂರು ಪ್ಲಸ್ ಮೂರು ಏನಾಗುತ್ತೆ ಮಕ್ಕಳೇ? ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ ಮೂರರಲ್ಲಿ ಮೂರನ್ನು ಕಳೆದ್ರೆ ಸೊನ್ನೆ ಮಕ್ಕಳೇ is equal to ಸೊನ್ನೆ. ಎರಡೂ ಸಹ ಸಮವಾಗಿವೆ ಅಲ್ವಾ ಮಕ್ಕಳೇ? ಹಾಗಾಗಿ ಇದಕ್ಕೆ ಹೌದು ಅಂತ ಬರೆಯಿರಿ ಮಕ್ಕಳೇ. ಈ ಸಮೀಕರಣವು ಸರಿ ಹೊಂದುವುದು. ನಂತರ ನೋಡಿ ಮಕ್ಕಳೇ, ನಾಲ್ಕನೇ ಲೆಕ್ಕವನ್ನು ಗಮನಿಸಿ. ಎಕ್ಸ್ ಮೈನಸ್ ಏಳು is equal to ಒಂದು. ಎಕ್ಸ್ನ ಬೆಲೆ ಏನು ಕೊಟ್ಟಿದ್ದಾರೆ ಮಕ್ಕಳೇ? ಏಳು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಹಾಗಾದ್ರೆ ನೋಡಿ ಇಲ್ಲಿ ಎಕ್ಸ್ ಮೈನಸ್ ಏಳು is equal to ಒಂದು. ಎಕ್ಸ್ನ ಬೆಲೆ ಏಳು, ಏಳನ್ನು ಹಾಕಿ ಮಕ್ಕಳೇ. ಏಳು ಮೈನಸ್ ಏಳು is equal to ಒಂದು. ಏಳರಲ್ಲಿ ಏಳನ್ನು ಕಳೆದ್ರೆ ಸೊನ್ನೆ ಮಕ್ಕಳೇ. ಸೊನ್ನೆ ಮತ್ತು ಒಂದು ಸಮಾನ ಮಕ್ಕಳೇ? ಇಲ್ಲ ಮಕ್ಕಳೇ, ಇವೆರಡೂ ಸಹ ಸಮವಲ್ಲ. ಹಾಗಾಗಿ ಸೊನ್ನೆ not equal to ಒಂದು ಅಂತ ಬರಿಬೇಕು ಮಕ್ಕಳೇ.
ನಂತರ ಐದನೇ ಲೆಕ್ಕವನ್ನು ಗಮನಿಸಿ. ಎಕ್ಸ್ ಮೈನಸ್ ಏಳು is equal to ಒಂದು. ಎಕ್ಸ್ನ ಬೆಲೆ ಎಂಟನ್ನು ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಎಕ್ಸ್ ಮೈನಸ್ ಏಳು is equal to ಒಂದು, ಎಕ್ಸ್ನ ಬೆಲೆ ಎಂಟು, ಎಂಟು ಮೈನಸ್ ಏಳು is equal to ಒಂದು. ಎಂಟರಲ್ಲಿ ಏಳನ್ನು ಕಳೆದ್ರೆ ಒಂದು ಮಕ್ಕಳೇ, is equal to ಒಂದು. ನೋಡಿ ಮಕ್ಕಳೇ, ಎರಡೂ ಸಹ ಸಮವಾಗಿವೆ ಮಕ್ಕಳೇ. ಹಾಗಾಗಿ ಇದು ಈ ಸಮೀಕರಣವು ಸರಿ ಹೊಂದುವುದು. ನಂತರ ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದು ಎಕ್ಸ್ is equal to ಇಪ್ಪತ್ತೈದು ಅಂತ ಇದೆ ಮಕ್ಕಳೇ. ಇಲ್ಲಿ ಎಕ್ಸ್ನ ಬೆಲೆಯನ್ನು ಸೊನ್ನೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಐದು ಎಕ್ಸ್ is equal to ಇಪ್ಪತ್ತೈದು. ಐದು ಎಕ್ಸ್ ಅಂದರೆ ಐದು ಇಂಟು ಎಕ್ಸ್ ಅಂತ ಅರ್ಥ ಮಕ್ಕಳೇ. ಐದು ಇಂಟು ಎಕ್ಸ್ನ ಬೆಲೆ ಸೊನ್ನೆ ಇದೆ, is equal to ಇಪ್ಪತ್ತೈದು. ಐದು ಸೊನ್ನೆಲೆ ಸೊನ್ನೆ ಮಕ್ಕಳೇ. ಸೊನ್ನೆ ಮತ್ತು ಇಪ್ಪತ್ತೈದು ಸಮ ಅಲ್ಲ ಅಲ್ವಾ ಮಕ್ಕಳೇ? ಹಾಗಾಗಿ ಸೊನ್ನೆ not equal to ಇಪ್ಪತ್ತೈದು. ಇಲ್ಲ ಮಕ್ಕಳೇ, ಈ ಸಮೀಕರಣವು ಸರಿ ಹೊಂದುವುದಿಲ್ಲ. ನಂತರ ಏಳನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದು ಎಕ್ಸ್ is equal to ಇಪ್ಪತ್ತೈದು. ಎಕ್ಸ್ನ ಬೆಲೆ ಏನು ಕೊಟ್ಟಿದ್ದಾರೆ ಮಕ್ಕಳೇ? ಐದು ಅಂತ ಕೊಟ್ಟಿದ್ದಾರೆ. ಐದು ಎಕ್ಸ್ is equal to ಇಪ್ಪತ್ತೈದು. ಐದು ಇಂಟು ಎಕ್ಸ್ನ ಬೆಲೆ ಏನು? ಐದು is equal to ಇಪ್ಪತ್ತೈದು. ಐದೈದಲೇ ಇಪ್ಪತ್ತೈದು is equal to ಇಪ್ಪತ್ತೈದು. ಇಪ್ಪತ್ತೈದು ಹಾಗೂ ಇಪ್ಪತ್ತೈದು ಸಮವಾಗಿದೆ ಅಲ್ವಾ ಮಕ್ಕಳೇ? ಹಾಗಾಗಿ ಈ ಸಮೀಕರಣವು ಸರಿ ಹೊಂದುವುದು ಮಕ್ಕಳೇ. ಹಾಗಾಗಿ ಹೌದು ಅಂತ ಬರೆಯಿರಿ. ನಂತರ ಎಂಟನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದು ಎಕ್ಸ್ is equal to ಇಪ್ಪತ್ತೈದು. ಎಕ್ಸ್ನ ಬೆಲೆ ಮೈನಸ್ ಐದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಐದು ಎಕ್ಸ್ is equal to ಇಪ್ಪತ್ತೈದು, ಐದು ಇಂಟು ಎಕ್ಸ್ನ ಬೆಲೆ ಮೈನಸ್ ಐದು is equal to ಇಪ್ಪತ್ತೈದು. ಐದು ಇಂಟು ಐದು ಏನಾಗುತ್ತೆ? ಐದೈದಲೆ ಇಪ್ಪತ್ತೈದು ಆಗುತ್ತೆ ಮಕ್ಕಳೇ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ ಮೈನಸ್ ಇಪ್ಪತ್ತೈದು ಸಹ ಇಪ್ಪತ್ತೈದು ಇದೆ, ಇಲ್ಲೂ ಸಹ ಇಪ್ಪತ್ತೈದು ಇದೆ. ಆದರೆ ಇವೆರಡು ಸಮವಲ್ಲ ಮಕ್ಕಳೇ. ಯಾಕಂದರೆ ಇಲ್ಲಿ ಮೈನಸ್ ಇಪ್ಪತ್ತೈದು ಇದೆ, ಇಲ್ಲಿ ಪ್ಲಸ್ ಇಪ್ಪತ್ತೈದು ಇದೆ. ಹಾಗಾಗಿ ಮೈನಸ್ ಇಪ್ಪತ್ತೈದು not equal to ಇಪ್ಪತ್ತೈದು. ಈ ಸಮೀಕರಣವು ಸರಿ ಹೊಂದುವುದಿಲ್ಲ. ನಂತರ ಒಂಬತ್ತನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಂ ಬೈ ಮೂರು ಈಕ್ವಲ್ಸ್ ಟು ಎರಡು. ನೋಡಿ, ಎಮ್ನ ಬೆಲೆ ಏನು ಕೊಟ್ಟಿದ್ದಾರೆ? ಮೈನಸ್ ಆರು. ನೋಡಿ ಮಕ್ಕಳೇ, ಎಂ ಬೈ ಮೂರು is equal to ಎರಡು ಅಂತ ಕೊಟ್ಟಿದ್ದಾರೆ. ಎಮ್ನ ಬೆಲೆ ಮೈನಸ್ ಆರು ಹಾಕೊಳ್ಳಿ ಮಕ್ಕಳೇ. ಮೈನಸ್ ಆರು ಬೈ ಮೂರು, ಮೂರೊಂದಲೇ ಮೂರು, ಮೂರೆರಡಲೆ ಆರು. ಇಲ್ಲಿ ಎಷ್ಟು ಉತ್ತರ ಬಂತು ಮಕ್ಕಳೇ? ಮೈನಸ್ ಎರಡು ಬಂತು. ಇಲ್ಲಿ ಮೈನಸ್ ಆರಿದೆ ಅಲ್ವಾ, ಮೈನಸ್ ಎರಡು ಉತ್ತರ ಬಂತು. ಮೈನಸ್ ಎರಡು, ನಂತರ ಇಲ್ಲಿ ಪ್ಲಸ್ ಎರಡಿದೆ ಮಕ್ಕಳೇ. ಎರಡೂ ಸಹ ಸಮವಲ್ಲ ಮಕ್ಕಳೇ. ಹಾಗಾಗಿ ಮೈನಸ್ ಎರಡು not equal to ಎರಡು. ಈ ಸಮೀಕರಣವು ಸರಿ ಹೊಂದುವುದಿಲ್ಲ. ಹಾಗಾಗಿ ಇಲ್ಲ ಅಂತ ಬರೆಯಿರಿ. ನಂತರ ಹತ್ತನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಂ ಬೈ ಮೂರು is equal to ಎರಡು. ಎಮ್ನ ಬೆಲೆ ಸೊನ್ನೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ ಗಮನಿಸಿ, ಎಂ ಬೈ ಮೂರು is equal to ಎರಡು, ಎಮ್ನ ಬೆಲೆ ಸೊನ್ನೆ, ಸೊನ್ನೆ ಬೈ ಮೂರು is equal to ಎರಡು. ಮೂರರಿಂದ ಸೊನ್ನೆಯನ್ನು ಭಾಗಿಸಿದರೆ ಉತ್ತರ ಸೊನ್ನೆನೇ ಬರುತ್ತೆ ಮಕ್ಕಳೇ. ನೋಡಿ, ಸೊನ್ನೆ ಮತ್ತು ಎರಡು ಇವೆರಡೂ ಸಹ ಸಮವಲ್ಲ. ಹಾಗಾಗಿ ಸೊನ್ನೆ not equal to ಎರಡು ಅಂತ ಬರೆಯಿರಿ ಮಕ್ಕಳೇ. ಈ ಸಮೀಕರಣವು ಸರಿ ಹೊಂದುವುದಿಲ್ಲ.
ನಂತರ ನೋಡಿ, ಹನ್ನೊಂದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಂ ಬೈ ಮೂರು is equal to ಎರಡು. ಎಮ್ನ ಬೆಲೆ ಆರು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಎಮ್ನ ಬೆಲೆ ಆರು ಮಕ್ಕಳೇ ಬೈ ಮೂರು is equal to ಎರಡು. ನೋಡಿ ಮಕ್ಕಳೇ, ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು. ಇಲ್ಲಿ ಉತ್ತರ ಎರಡು ಬಂತು ಮಕ್ಕಳೇ. ಎರಡು is equal to ಇಲ್ಲಿನ ಎರಡು, ಎರಡು ಸಹ ಸಮವಾಗಿವೆ ಅಲ್ವಾ ಮಕ್ಕಳೇ? ಹಾಗೆ ಈ ಸಮೀಕರಣವು ಸರಿ ಹೊಂದುವುದು. ಹಾಗಾಗಿ ಇಲ್ಲಿ ಹೌದು ಅಂತ ಬರೆಯಿರಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮುಖ್ಯ ಪ್ರಶ್ನೆ ಎರಡನ್ನು ಗಮನಿಸಿ ಮಕ್ಕಳೇ. ಆವರಣದಲ್ಲಿನ ಬೆಲೆಗಳು ನೀಡಿರುವ ಸಮೀಕರಣಗಳಿಗೆ ಪರಿಹಾರವಾಗುತ್ತದೆಯೇ ಅಥವಾ ಇಲ್ಲವೇ ಪರೀಕ್ಷಿಸಿ ಅಂತ ಇದೆ ಮಕ್ಕಳೇ. ಇಲ್ಲಿ ಚರಾಕ್ಷರ ಎನ್ನ ಬೆಲೆ ಕೊಟ್ಟಿದ್ದಾರೆ ಮಕ್ಕಳೇ. ಈ ಬೆಲೆಗೆ ತಕ್ಕಂತೆ ನೀವು ಈ ಲೆಕ್ಕವನ್ನು ಮಾಡಿ ನೋಡಬೇಕು ಮಕ್ಕಳೇ. ಆವರಣದಲ್ಲಿನ ಬೆಲೆಗಳು ಇಲ್ಲಿ ನೀಡಿರತಕ್ಕಂತಹ ಸಮೀಕರಣಗಳಿಗೆ ಪರಿಹಾರವಾಗುತ್ತದೆಯೋ ಅಥವಾ ಇಲ್ವೋ ಅಂತ ನೀವು ಪರೀಕ್ಷಿಸಬೇಕು ಮಕ್ಕಳೇ. ನೋಡಿ, ಎನ್ ಪ್ಲಸ್ ಐದು is equal to ಹತ್ತೊಂಬತ್ತು. ಹಾಗಾದರೆ ಎನ್ನ ಬೆಲೆ ಏನು ಮಕ್ಕಳೇ? ಒಂದು ಅಲ್ವಾ? ಒಂದು ಪ್ಲಸ್ ಐದು is equal to ಹತ್ತೊಂಬತ್ತು. ಒಂದಕ್ಕೆ ಐದನ್ನು ಕೂಡಿದರೆ ಆರು ಮಕ್ಕಳೇ. ಆರು ಮತ್ತು ಹತ್ತೊಂಬತ್ತು ಎರಡೂ ಸಹ ಸಮವಲ್ಲ ಮಕ್ಕಳೇ. ಹಾಗಾಗಿ ಆರು not equal to ಹತ್ತೊಂಬತ್ತು. ಎನ್ is equal to ಒಂದು, ಇದು ಪರಿಹಾರವಾಗುವುದಿಲ್ಲ. ಹೀಗಾದರೂ ಬರೆಯಿರಿ ಮಕ್ಕಳೇ. ಇಲ್ಲಾಂದರೆ ಎನ್ is equal to ಒಂದು ಈ ಮೇಲೆ ನೀಡಿರ್ತಕ್ಕಂತಹ ಸಮೀಕರಣಕ್ಕೆ ಪರಿಹಾರವಾಗುವುದಿಲ್ಲ. ಈ ರೀತಿನಾದರೂ ಸಹ ಬರೆಯಿರಿ ಮಕ್ಕಳೇ. ನಂತರ ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಏಳು ಎನ್ ಪ್ಲಸ್ ಐದು is equal to ಹತ್ತೊಂಬತ್ತು. ಇಲ್ಲಿ ಎನ್ನ ಬೆಲೆ ಏನು ಕೊಟ್ಟಿದ್ದಾರೆ ಮಕ್ಕಳೇ? ಮೈನಸ್ ಎರಡು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಎನ್ನ ಬೆಲೆ ಮೈನಸ್ ಎರಡು. ಏಳು ಎನ್ ಪ್ಲಸ್ ಐದು is equal to ಹತ್ತೊಂಬತ್ತು. ಏಳು ಎನ್ ಅಂದರೆ ಏಳು ಇಂಟು ಎನ್ ಅಂತ ಅರ್ಥ ಮಕ್ಕಳೇ. ಏಳು ಇಂಟು ಎನ್ನ ಬೆಲೆ ಮೈನಸ್ ಎರಡು ಪ್ಲಸ್ ಐದು is equal to ಹತ್ತೊಂಬತ್ತು. ನೋಡಿ ಮಕ್ಕಳೇ, ಏಳೆರಡಲೆ ಹದಿನಾಲ್ಕು, ಮೈನಸ್ ಹದಿನಾಲ್ಕು ಬರುತ್ತೆ ಮಕ್ಕಳೇ. ಯಾಕೆ ಅಂತಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ನಂತರ ಪ್ಲಸ್ ಐದು, ನಂತರ ಹತ್ತೊಂಬತ್ತು. ಮಕ್ಕಳೇ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ಹಾಗಾಗಿ ಮೈನಸ್ ಹದಿನಾಲ್ಕರಲ್ಲಿ ಐದನ್ನು ಕಳೆದ್ರೆ ಮೈನಸ್ ಒಂಬತ್ತು. ನಂತರ ಇಲ್ಲಿ ಹತ್ತೊಂಬತ್ತಿದೆ ಮಕ್ಕಳೇ. ಇವೆರಡೂ ಸಹ ಸಮವಲ್ಲ ಮಕ್ಕಳೇ. ಹಾಗಾಗಿ ಮೈನಸ್ ಒಂಬತ್ತು not equal to ಹತ್ತೊಂಬತ್ತು. N is equal to minus ಎರಡು, ಇದು ಪರಿಹಾರವಾಗುವುದಿಲ್ಲ ಮಕ್ಕಳೇ. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಏಳು ಎನ್ ಪ್ಲಸ್ ಐದು is equal to ಹತ್ತೊಂಬತ್ತು. ಇಲ್ಲಿ ಎನ್ನ ಬೆಲೆ ಎರಡು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಏಳು ಎನ್ ಪ್ಲಸ್ ಐದು is equal to ಹತ್ತೊಂಬತ್ತು. ಏಳು ಎನ್, ಏಳು ಇಂಟು ಎನ್ನ ಬೆಲೆ ಎರಡು ಪ್ಲಸ್ ಐದು is equal to ಹತ್ತೊಂಬತ್ತು. ಏಳೆರಡಲೆ ಹದಿನಾಲ್ಕು ಆಗುತ್ತೆ ಮಕ್ಕಳೇ. ಪ್ಲಸ್ ಐದು is equal to ಹತ್ತೊಂಬತ್ತು. ಹದಿನಾಲ್ಕಕ್ಕೆ ಐದನ್ನು ಕೂಡಿದರೆ ಹತ್ತೊಂಬತ್ತಾಗುತ್ತೆ ಮಕ್ಕಳೇ. Is equal to ಹತ್ತೊಂಬತ್ತು. ನೋಡಿ, ಎರಡೂ ಸಂಖ್ಯೆಗಳು ಸಮವಾಗಿವೆ ಮಕ್ಕಳೇ ಅಲ್ವಾ? ಎನ್ is equal to ಎರಡು, ಇದು ಪರಿಹಾರವಾಗುತ್ತದೆ.
ನಂತರ ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನಾಲ್ಕು ಪಿ ಮೈನಸ್ ಮೂರು is equal to ಹದಿಮೂರು. ಇಲ್ಲಿ ಪಿ ಚರಾಕ್ಷರವನ್ನು ಕೊಟ್ಟಿದ್ದಾರೆ. ಪಿನ ಬೆಲೆ ಏನು? ಒಂದು. ನಾಲ್ಕು ಪಿ ಮೈನಸ್ ಮೂರು is equal to ಹದಿಮೂರು. ನಾಲ್ಕು ಪಿ ಅಂದರೆ ನಾಲ್ಕು ಇಂಟು ಒಂದು ಮಾಡಬೇಕಲ್ವ ಮಕ್ಕಳೇ? ನಾಲ್ಕು ಇಂಟು ಪಿನ ಬೆಲೆ ಒಂದು ಮೈನಸ್ ಮೂರು is equal to ಹದಿಮೂರು. ನಾಲ್ಕು ಒಂದಲೇ ನಾಲ್ಕು ಮೈನಸ್ ಮೂರು, ಇಲ್ಲೂ ಸಹ ಮೈನಸ್ ಮೂರು is equal to ಹದಿಮೂರು. ನಾಲ್ಕರಲ್ಲಿ ಮೂರನ್ನು ಕಳೆದ್ರೆ ಒಂದು ಮಕ್ಕಳೇ. ಒಂದು ಮತ್ತು ಹದಿಮೂರು ಇವೆರಡೂ ಸಹ ಸಮವಲ್ಲ ಮಕ್ಕಳೇ. ಹಾಗಾಗಿ ಪಿ is equal to ಒಂದು, ಇದು ಪರಿಹಾರವಾಗುವುದಿಲ್ಲ. ನಂತರ ಈ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನಾಲ್ಕು ಪಿ ಮೈನಸ್ ಮೂರು is equal to ಹದಿಮೂರು. P is equal to minus ನಾಲ್ಕು ಅಂದರೆ ಪಿನ ಬೆಲೆ ಏನು ಮಕ್ಕಳೇ? ಮೈನಸ್ ನಾಲ್ಕು ಅಂತ ಕೊಟ್ಟಿದ್ದಾರೆ. ನಾಲ್ಕು ಪಿ ಮೈನಸ್ ಮೂರು is equal to ಹದಿಮೂರು. ನಾಲ್ಕು ಇಂಟು ಪಿನ ಬೆಲೆ ಏನು ಮಕ್ಕಳೇ? ಮೈನಸ್ ನಾಲ್ಕು ಮೈನಸ್ ಮೂರು is equal to ಹದಿಮೂರು. ನಾಲ್ಕು ನಾಲ್ಕಲೆ ಹದಿನಾರು ಮಕ್ಕಳೇ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ ಹದಿನಾರು ಮೈನಸ್ ಮೂರು is equal to ಹದಿಮೂರು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಹದಿನಾರಕ್ಕೆ ಮೂರನ್ನು ಕೂಡಿದ್ರೆ ಹತ್ತೊಂಬತ್ತಾಗುತ್ತೆ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು ಮಕ್ಕಳೇ? ಮೈನಸ್ ಇದೆ, ಹಾಗಾಗಿ ಮೈನಸ್ ಹತ್ತೊಂಬತ್ತು. ನಂತರ ಹದಿಮೂರು, ಇವೆರಡೂ ಸಹ ಸಮವಲ್ಲ ಮಕ್ಕಳೇ, ಹಾಗಾಗಿ not equal to ಅಂತ ಬರೆಯಿರಿ. P is equal to minus ನಾಲ್ಕು, ಇದು ಪರಿಹಾರವಾಗುವುದಿಲ್ಲ. ನಂತರ ಎಫ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನಾಲ್ಕು ಪಿ ಮೈನಸ್ ಮೂರು is equal to ಹದಿಮೂರು. ಪಿ is equal to ಸೊನ್ನೆ. ನೋಡಿ ಮಕ್ಕಳೇ, ಪಿನ ಬೆಲೆ ಸೊನ್ನೆ ಅಂತ ಕೊಟ್ಟಿದ್ದಾರೆ. ನಾಲ್ಕು ಪಿ ಮೈನಸ್ ಮೂರು is equal to ಹದಿಮೂರು. ನಾಲ್ಕು ಪಿನ ಬೆಲೆ ಏನು ಮಕ್ಕಳೇ? ಸೊನ್ನೆ. ನಾಲ್ಕು ಇಂಟು ಸೊನ್ನೆ ಮೈನಸ್ ಮೂರು is equal to ಹದಿಮೂರು. ನಾಲ್ಕು ಸೊನ್ನೆಲೆ ಸೊನ್ನೆ ಮೈನಸ್ ಮೂರು is equal to ಹದಿಮೂರು. ಸೊನ್ನೆಗೆ ಮೂರನ್ನು ಕೂಡಿದ್ರೆ ಮೂರೇ ಬರುತ್ತೆ ಮಕ್ಕಳೇ, ಹಾಗಾಗಿ ಮೂರು. ನಂತರ ಇಲ್ಲಿನ ಹದಿಮೂರು, ಮೂರು ಮತ್ತು ಹದಿಮೂರು ಎರಡು ಸಮವಲ್ಲ, ಹಾಗಾಗಿ not equal to ಅಂತ ಬರೆಯಿರಿ. ಪಿ is equal to ಸೊನ್ನೆ, ಇದು ಪರಿಹಾರವಾಗುವುದಿಲ್ಲ. ಅರ್ಥ ಆಯ್ತಲ್ವಾ ಮಕ್ಕಳೇ? ಪ್ರಶ್ನೆ ಮೂರನ್ನು ಗಮನಿಸಿ ಮಕ್ಕಳೇ. ಯತ್ನ ಮತ್ತು ದೋಷ ಟ್ರಯಲ್ ಅಂಡ್ ಎರರ್ ವಿಧಾನದ ಮೂಲಕ ಮುಂದಿನ ಸಮೀಕರಣಗಳನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಮೀಕರಣದಲ್ಲಿನ ಚರಾಕ್ಷರಕ್ಕೆ ನೀವು ಬೆಲೆಯನ್ನ ಹಾಕ್ಬಿಟ್ಟು ಅದು ಸಮವೋ ಅಥವಾ ಇಲ್ವೋ ಅಂತ ನೋಡ್ತಾ ಹೋಗಬೇಕು ಮಕ್ಕಳೇ. ನೋಡಿ, ಮೊದಲ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದು ಪಿ ಪ್ಲಸ್ ಎರಡು is equal to ಹದಿನೇಳು. ಇದು ಸರಿ ಹೊಂದುತ್ತೋ ಅಥವಾ ಇಲ್ವೋ ಅಂತಂದು ಪರೀಕ್ಷಿಸ್ತಾ ಹೋಗಬೇಕು ಮಕ್ಕಳೇ. ನೀವು ಬೆಲೆಯನ್ನು ಹಾಕ್ತಾ ಹೋಗಬೇಕು. ನೋಡಿ, ಇಲ್ಲಿ ನಾನು ಪಿ ಚರಾಕ್ಷರಕ್ಕೆ ಬೆಲೆಯನ್ನು ಕೊಡ್ತಾ ಹೋಗ್ತೀನಿ ಮಕ್ಕಳೇ. ಸೊನ್ನೆಯನ್ನು ತೆಗೆದುಕೊಂಡಿದ್ದೀನಿ. ಐದು ಪಿ ಪ್ಲಸ್ ಎರಡು is equal to ಹದಿನೇಳು.
ಇಲ್ಲಿ ಪಿ ಚರಾಕ್ಷರದ ಬೆಲೆ ಸೊನ್ನೆಯನ್ನು ತೆಗೆದುಕೊಂಡಿದ್ದೀನಿ. ಐದು ಇಂಟು ಪಿ ಬೆಲೆ ಸೊನ್ನೆ ಪ್ಲಸ್ ಎರಡು is equal to ಹದಿನೇಳು. ಐದು ಸೊನ್ನೆಲೆ ಸೊನ್ನೆ ಪ್ಲಸ್ ಎರಡು is equal to ಹದಿನೇಳು. ನೋಡಿ ಮಕ್ಕಳೇ, ಸೊನ್ನೆಗೆ ಎರಡನ್ನು ಕೂಡಿದ್ರೆ ಎರಡೇ ಬರುತ್ತೆ. ಎರಡು ಮತ್ತು ಹದಿನೇಳು ಎರಡು ಸಹ ಸಮವಲ್ಲ, ಹಾಗಾಗಿ not equal to. ಮಕ್ಕಳೇ, ಪಿನ ಬೆಲೆ ಒಂದು ಅಂತ ಕೊಟ್ಟಿದ್ದೀನಿ. ಐದು ಪಿ ಪ್ಲಸ್ ಎರಡು is equal to ಹದಿನೇಳು. ಐದು ಇಂಟು ಪಿನ ಬೆಲೆ ಒಂದು ಪ್ಲಸ್ ಎರಡು is equal to ಹದಿನೇಳು. ಐದು ಒಂದಲೇ ಐದು ಪ್ಲಸ್ ಎರಡು is equal to ಹದಿನೇಳು. ಐದಕ್ಕೆ ಎರಡನ್ನು ಕೂಡಿದ್ರೆ ಏಳು, ನಂತರ ಹದಿನೇಳು. ಏಳು ಮತ್ತು ಹದಿನೇಳು ಎರಡೂ ಸಹ ಸಮವಲ್ಲ, ಹಾಗಾಗಿ ಏಳು not equal to ಹದಿನೇಳು ಅಂತ ಬರೆಯಿರಿ. ನಂತರ ಪಿನ ಬೆಲೆ ಎರಡನ್ನು ತೆಗೆದುಕೊಂಡಿದ್ದೀನಿ ನೋಡಿ ಮಕ್ಕಳೇ. ಪಿನ ಬೆಲೆ ಎರಡು, ಐದೆರಡಲೆ ಹತ್ತು ಮಕ್ಕಳೇ, ಪ್ಲಸ್ ಎರಡು is equal to ಹದಿನೇಳು. ಹತ್ತಕ್ಕೆ ಎರಡನ್ನು ಕೂಡಿದ್ರೆ ಹನ್ನೆರಡಾಗುತ್ತೆ. ಹನ್ನೆರಡು ಮತ್ತು ಹದಿನೇಳು ಎರಡೂ ಸಹ ಸಮವಲ್ಲ, ಹಾಗಾಗಿ ಹನ್ನೆರಡು not equal to ಹದಿನೇಳು ಅಂತ ಬರೆಯಿರಿ. ನಂತರ ನೋಡಿ ಮಕ್ಕಳೇ, ಪಿನ ಬೆಲೆ ಮೂರು ಅಂತ ತೆಗೆದುಕೊಂಡಿದ್ದೀನಿ ಮಕ್ಕಳೇ. ನೋಡಿ, ಐದು ಇಂಟು ಮೂರು ಪ್ಲಸ್ ಎರಡು is equal to ಹದಿನೇಳು. ಐದು ಮೂರಲೆ ಹದಿನೈದು ಪ್ಲಸ್ ಎರಡು is equal to ಹದಿನೇಳು. ಹದಿನೈದಕ್ಕೆ ಎರಡನ್ನು ಕೂಡಿದ್ರೆ ಹದಿನೇಳು is equal to ಹದಿನೇಳು. ನೋಡಿ ಮಕ್ಕಳೇ, ಎರಡೂ ಸಹ ಸಮವಾಗಿವೆ. ಹಾಗಾದರೆ ಪಿ is equal to ಮೂರು ಮೇಲಿನ ಸಮೀಕರಣಕ್ಕೆ ಸರಿ ಹೊಂದುತ್ತದೆ. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೂರು ಎಂ ಮೈನಸ್ ಹದಿನಾಲ್ಕು is equal to ನಾಲ್ಕು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಎಂ ಚರಾಕ್ಷರವನ್ನು ಕೊಟ್ಟಿದ್ದಾರೆ. ಈ ಎಮ್ನ ಬೆಲೆಯನ್ನು ನೀವು ಹಾಕ್ತಾ ಸಮ ಹೌದೋ ಅಲ್ವೋ ಅಂತ ನೋಡ್ಕೊಳ್ತಾ ಹೋಗ್ಬೇಕು ಮಕ್ಕಳೇ. ನೋಡಿ, ಈ ಮೊದಲ ಲೆಕ್ಕವನ್ನು ನೋಡಿದ್ರಲ್ವಾ, ಸೊನ್ನೆ ಒಂದು ಎರಡು ಮೂರು ಈ ಥರ ಬೆಲೆ ಕೊಟ್ಟಿದ್ವಲ್ವಾ, ಅದೇ ರೀತಿ ಇದನ್ನು ಸಹ ಮಾಡಬೇಕು ಮಕ್ಕಳೇ. ನೋಡಿ, ಇಲ್ಲಿ ಎಮ್ನ ಬೆಲೆ ಸೊನ್ನೆ ಅಂತ ತೆಗೆದುಕೊಂಡಿದ್ದೀವಿ. ನೋಡಿ, ಮೂರು ಸೊನ್ನೆಲೆ ಸೊನ್ನೆ ಮೈನಸ್ ಹದಿನಾಲ್ಕು is equal to ನಾಲ್ಕು.
ನೋಡಿ ಮಕ್ಕಳೇ, ಸೊನ್ನೆಗೆ ಹದಿನಾಲ್ಕನ್ನು ಕೂಡಿದ್ರೆ ಉತ್ತರ ಹದಿನಾಲ್ಕೇ ಬರುತ್ತೆ.
ಹದಿನಾಲ್ಕು ಮತ್ತು ನಾಲ್ಕು ಎರಡೂ ಸಹ ಸಮವಲ್ಲ ಮಕ್ಕಳೇ, ಹಾಗಾಗಿ ಹದಿನಾಲ್ಕು not equal to ನಾಲ್ಕು. ಇಲ್ಲಿ ಎಮ್ನ ಬೆಲೆ ಒಂದು ಅಂತ ತೆಗೆದುಕೊಂಡಿದ್ದೀವಿ ಮಕ್ಕಳೇ. ಒಂದು ತೆಗೆದುಕೊಂಡಾಗ ನೋಡಿ, ಮೂರೊಂದಲೇ ಮೂರು ಮೈನಸ್ ಹದಿನಾಲ್ಕು is equal to ನಾಲ್ಕು. ಅಲ್ಲಿ ಹದಿನಾಲ್ಕನ್ನು ಕಳೆದ್ರೆ ಮೈನಸ್ ಹನ್ನೊಂದು. ಮೈನಸ್ ಹನ್ನೊಂದು ಮತ್ತು ನಾಲ್ಕು ಎರಡೂ ಸಹ ಸಮವಲ್ಲ ಮಕ್ಕಳೇ, ಹಾಗಾಗಿ ಮೈನಸ್ ಹನ್ನೊಂದು not equal to ನಾಲ್ಕು, ಇದು ಸಹ ಸರಿ ಹೊಂದುವುದಿಲ್ಲ. ನಂತರ ನೋಡಿ, ಎಮ್ನ ಬೆಲೆ ಎರಡು ಅಂತ ತೆಗೆದುಕೊಳ್ಳಿ ಮಕ್ಕಳೇ. ಮೂರೆರಡಲೆ ಆರಾಗುತ್ತೆ, ಮೈನಸ್ ಹದಿನಾಲ್ಕು is equal to ನಾಲ್ಕು. ಆರಲ್ಲಿ ಹದಿನಾಲ್ಕನ್ನು ಕಳೆದ್ರೆ ಮೈನಸ್ ಎಂಟು ಮಕ್ಕಳೇ. ಮೈನಸ್ ಎಂಟು ಮತ್ತು ನಾಲ್ಕು ಎರಡು ಸಹ ಸಮವಲ್ಲ, ಹಾಗಾಗಿ ಮೈನಸ್ ಎಂಟು not equal to ನಾಲ್ಕು, ಇದು ಸಹ ಸರಿ ಹೊಂದುವುದಿಲ್ಲ ಮಕ್ಕಳೇ. ನಂತರ ಇಲ್ಲಿ ಎಮ್ನ ಬೆಲೆ ಮೂರನ್ನು ಹಾಕಿ ಮಕ್ಕಳೇ. ಮೂರು ಮೂರಲೆ ಒಂಬತ್ತು ಮೈನಸ್ ಹದಿನಾಲ್ಕು is equal to ನಾಲ್ಕು. ಒಂಬತ್ತರಲ್ಲಿ ಹದಿನಾಲ್ಕನ್ನು ಕಳೆದ್ರೆ ಮೈನಸ್ ಐದು.
ಮೈನಸ್ ಐದು ಮತ್ತು ನಾಲ್ಕು ಸಮವಲ್ಲ ಮಕ್ಕಳೇ, ಹಾಗಾಗಿ ಮೈನಸ್ ಐದು not equal to ನಾಲ್ಕು. ನಂತರ ಇಲ್ಲಿ ಎಮ್ನ ಬೆಲೆ ನಾಲ್ಕು ಅಂತ ತೆಗೆದುಕೊಂಡಿದ್ದೀವಿ ಮಕ್ಕಳೇ. ನೋಡಿ, ಮೂರು ನಾಲ್ಕಲೆ ಹನ್ನೆರಡು ಮೈನಸ್ ಹದಿನಾಲ್ಕು is equal to ನಾಲ್ಕು. ಹನ್ನೆರಡರಲ್ಲಿ ಹದಿನಾಲ್ಕನ್ನು ಕಳೆದ್ರೆ ಮೈನಸ್ ಎರಡು ಮಕ್ಕಳೇ. ಮೈನಸ್ ಎರಡು ಮತ್ತು ನಾಲ್ಕು ಎರಡು ಸಹ ಸಮವಲ್ಲ, ಹಾಗಾಗಿ ಮೈನಸ್ ಎರಡು not equal to ನಾಲ್ಕು. ನಂತರ ನೋಡಿ ಮಕ್ಕಳೇ, ಎಮ್ನ ಬೆಲೆ ಐದು ಅಂತ ತೆಗೆದುಕೊಂಡಿದ್ದೀವಿ. ಮೂರೈದಲೇ ಹದಿನೈದು ಆಗುತ್ತೆ, ಮೈನಸ್ ಹದಿನಾಲ್ಕು is equal to ನಾಲ್ಕು. ಹದಿನೈದರಲ್ಲಿ ಹದಿನಾಲ್ಕನ್ನು ಕಳೆದ್ರೆ ಒಂದು ಮಕ್ಕಳೇ. ಒಂದು ಮತ್ತು ನಾಲ್ಕು ಎರಡು ಸಹ ಸಮವಲ್ಲ, ಹಾಗಾಗಿ ಒಂದು not equal to ನಾಲ್ಕು. ನೋಡಿ ಮಕ್ಕಳೇ, ಇಲ್ಲಿ ಎಮ್ನ ಬೆಲೆ ಐದರವರೆಗೂ ತಗೊಂಡ್ರು ಸಹ ನಮಗೆ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ನ ಬೆಲೆ ಸಮವಾಗಿ ಬಂದಿಲ್ಲ. ನಂತರ ನೋಡಿ, ಎಮ್ನ ಬೆಲೆ ಆರು ಅಂತ ತೆಗೆದುಕೊಳ್ಳೋಣ. ನೋಡಿ, ಮೂರಾರ್ಲೆ ಹದಿನೆಂಟು ಮೈನಸ್ ಹದಿನಾಲ್ಕು is equal to ನಾಲ್ಕು. ಹದಿನೆಂಟರಲ್ಲಿ ಹದಿನಾಲ್ಕನ್ನು ಕಳೆದ್ರೆ ನಾಲ್ಕು is equal to ನಾಲ್ಕು. ಎರಡೂ ಸಂಖ್ಯೆಗಳು ಸಮವಾಗಿವೆ ಮಕ್ಕಳೇ. ನೋಡಿ ಮಕ್ಕಳೇ, ಎಂ is equal to ಆರು ಇದು ಮೇಲಿನ ಸಮೀಕರಣಕ್ಕೆ ಸರಿ ಹೊಂದುತ್ತದೆ ಮಕ್ಕಳೇ. ಹೀಗೆ ನಾವು ಪರೀಕ್ಷಿಸ್ತಾ ಹೋಗಬೇಕಾಗುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ ನಾಲ್ಕನ್ನು ಗಮನಿಸಿ ಮಕ್ಕಳೇ. ಮುಂದಿನ ಹೇಳಿಕೆಗಳಿಗೆ ಸಮೀಕರಣಗಳನ್ನು ಬರೆಯಿರಿ ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಸಮೀಕರಣ ಅಂತ ಬಂದಾಗ ಒಂದು ಚರಾಕ್ಷರ ಇರುತ್ತೆ ಮಕ್ಕಳೇ, ಇನ್ನೊಂದು is equal to ಇರುತ್ತೆ ಅಲ್ವಾ? ನೋಡಿ, ಎಕ್ಸ್ ಮತ್ತು ನಾಲ್ಕರ ಮೊತ್ತ ಒಂಬತ್ತು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಎಕ್ಸ್ ಅನ್ನೋದು ಒಂದು ಚರಾಕ್ಷರ ಅಲ್ವಾ? ಎಕ್ಸ್ ಮತ್ತು ನಾಲ್ಕರ ಮೊತ್ತ ಅಂದ್ರೆ ಎಕ್ಸ್ ಮತ್ತು ನಾಲ್ಕನ್ನ ಕೂಡಿಸ್ಬೇಕು, ಮೊತ್ತ ಅಂದ್ರೆ ಕೂಡಿಸ್ಬೇಕಲ್ವಾ? ನೋಡಿ, ಎಕ್ಸ್ ಪ್ಲಸ್ ನಾಲ್ಕು is equal to ಒಂಬತ್ತು ಈ ರೀತಿ ಬರಿಬೇಕು ಮಕ್ಕಳೇ. ನಂತರ ಎರಡನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ವೈನಿಂದ ಎರಡನ್ನು ಕಳೆದಾಗ ಎಂಟು ದೊರೆಯುವುದು. ವೈ ಅನ್ನೋದು ಚರಾಕ್ಷರ ಮಕ್ಕಳೇ. ವೈನಿಂದ ಎರಡನ್ನ ಕಳಿಬೇಕು ಅಂತ ಕೊಟ್ಟಿದ್ದಾರೆ, ಹಾಗಾಗಿ ವೈ ಮೈನಸ್ ಎರಡು is equal to ಎಂಟು. ನಂತರ ಮೂರನೇ ಹೇಳಿಕೆ ನೋಡಿ ಮಕ್ಕಳೇ, ಎ ಹತ್ತರಷ್ಟು ಎಪ್ಪತ್ತು. ಎನ ಹತ್ತರಷ್ಟು ಎಪ್ಪತ್ತು ಮಕ್ಕಳೇ, ಅಂದರೆ ಹತ್ತು into A is equal to ಎಪ್ಪತ್ತು ಈ ರೀತಿನಾದರೂ ಬರಿಬೋದು, ಅಥವಾ ಹತ್ತು ಎ is equal to ಎಪ್ಪತ್ತು ಅಂತನಾದರೂ ಬರಿಬಹುದು ಮಕ್ಕಳೇ. ನಂತರ ನೋಡಿ ನಾಲ್ಕನೇ ಲೆಕ್ಕ, ಬಿ ಅನ್ನು ಐದರಿಂದ ಭಾಗಿಸಿದಾಗ ಆರು ದೊರೆಯುವುದು. ನೋಡಿ ಮಕ್ಕಳೇ, ಬಿ ಅನ್ನು ಐದರಿಂದ ಭಾಗಿಸಿದಾಗ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಹಾಗಾಗಿ ಐದನೇ ಬಿ is equal to ಆರು ಅಂತ ಬರಿಬೇಕಾಗುತ್ತೆ. ನಂತರ ಐದನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ, ಟಿಯ ನಾಲ್ಕನೇ ಮೂರರಷ್ಟು ಹದಿನೈದು ಆಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ ಮಕ್ಕಳೇ, ಟಿಯ ನಾಲ್ಕನೇ ಮೂರರಷ್ಟು ಅಂತ ಕೊಟ್ಟಿದ್ದಾರೆ. ಟಿನ ನಾಲ್ಕನೇ ಮೂರು is equal to ಹದಿನೈದು ಅಂದರೆ ಟಿ ಇಂಟು ಮೂರು ಬೈ ನಾಲ್ಕು is equal to ಹದಿನೈದು ಆಗುತ್ತೆ ಮಕ್ಕಳೇ. ಇದನ್ನು ಹೇಗೆ ಬರಿಬೋದು?
ಮೂರು ಟಿ ಬೈ ನಾಲ್ಕು is equal to ಹದಿನೈದು ಆಗುತ್ತೆ ಮಕ್ಕಳೇ. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಮ್ನ ಏಳರಷ್ಟಕ್ಕೆ ಏಳನ್ನು ಕೂಡಿದಾಗ ನಿಮಗೆ ಗೊತ್ತಾ ಎಪ್ಪತ್ತೇಳು ಸಿಗುತ್ತದೆ ಅಂತ ಪ್ರಶ್ನೆ ಕೇಳಿದಾರೆ ಮಕ್ಕಳೇ. ಎಮ್ನ ಏಳರಷ್ಟಕ್ಕೆ ಅಂತಂದ್ರೆ ಏಳು ಎಂ ಪ್ಲಸ್ ಏಳನ್ನು ಕೂಡಿದಾಗ ಅಂತ ಕೊಟ್ಟಿದ್ದಾರೆ, ಪ್ಲಸ್ ಏಳು is equal to ಎಷ್ಟು ಸಿಗುತ್ತೆ ಅಂತ ಹೇಳಿದರೆ ಎಪ್ಪತ್ತೇಳು ಸಿಗುತ್ತೆ. ಹಾಗಾಗಿ is equal to ಎಪ್ಪತ್ತೇಳು, ಏಳು ಎಂ ಪ್ಲಸ್ ಏಳು is equal to ಎಪ್ಪತ್ತೇಳು. ನಂತರ ಏಳನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಕ್ಸ್ನ ನಾಲ್ಕನೇ ಒಂದರಷ್ಟರಿಂದ ನಾಲ್ಕನ್ನು ಕಳೆದಾಗ ನಾಲ್ಕು ದೊರೆಯುವುದು. ನೋಡಿ ಮಕ್ಕಳೇ, ಎಕ್ಸ್ನ ನಾಲ್ಕನೇ ಒಂದರಷ್ಟರಿಂದ ಎಕ್ಸ್ನ ನಾಲ್ಕನೇ ಒಂದರಷ್ಟರಿಂದ ಮೈನಸ್ ನಾಲ್ಕು, ನಾಲ್ಕನ್ನು ಕಳೆದಾಗ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಮೈನಸ್ ನಾಲ್ಕು is equal to ನಾಲ್ಕು ದೊರೆಯುವುದು. ಎಕ್ಸ್ ಇಂಟು ನಾಲ್ಕನೇ ಒಂದು ಮೈನಸ್ ನಾಲ್ಕು is equal to ನಾಲ್ಕು. ಎಕ್ಸ್ ಒಂದಲೇ ಎಕ್ಸ್ ಬೈ ನಾಲ್ಕು ಮೈನಸ್ ನಾಲ್ಕು is equal to ನಾಲ್ಕು. ಈ ರೀತಿ ಬರಿಬೇಕಾಗುತ್ತೆ ಮಕ್ಕಳೇ. ನಂತರ ಎಂಟನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ವೈನ ಆರರಷ್ಟರಿಂದ ಆರನ್ನು ತೆಗೆದಾಗ ಅರವತ್ತು ದೊರೆಯುವುದು. ವೈನ ಆರರಷ್ಟರಿಂದ ಅಂತ ಕೊಟ್ಟಿದ್ದಾರೆ, ಅಂದರೆ ಆರು ವೈ ಮಕ್ಕಳೇ. ಆರು ವೈ, ಆರು ವೈಯಲ್ಲಿ ಆರನ್ನು ತೆಗೆದಾಗ ಅಂದರೆ ಆರನ್ನು ಮೈನಸ್ ಮಾಡಬೇಕು ಮಕ್ಕಳೇ. ಆವಾಗ ಉತ್ತರ ಅರವತ್ತು ಬರುತ್ತಂತೆ. ಅದನ್ನು ಯಾವ ರೀತಿ ಬರಿಬಹುದು ನೋಡಿ. ಆರು ವೈ ಮೈನಸ್ ಆರು is equal to ಅರವತ್ತು. ಅರ್ಥ ಆಯ್ತಲ್ವ ಮಕ್ಕಳೇ? ನಂತರ ಒಂಬತ್ತನೇ ಲೆಕ್ಕವನ್ನು ಗಮನಿಸಿ. ಝಡ್ನ ಮೂರನೇ ಒಂದರಷ್ಟಕ್ಕೆ ಮೂರನ್ನು ಕೂಡಿದಾಗ ಮೂವತ್ತು ದೊರೆಯುವುದು. ನೋಡಿ ಮಕ್ಕಳೇ, ಇನ್ನೂ ಸುಲಭವಾಗಿ ನೀವು ಅರ್ಥ ಮಾಡ್ಕೊಳ್ಬೋದು. ಝಡ್ನ ಮೂರನೇ ಒಂದರಷ್ಟಕ್ಕೆ ಮೂರನ್ನು ಕೂಡಿದಾಗ ಮೂವತ್ತು ದೊರೆಯುವುದು. ಇಲ್ಲಿ ಉತ್ತರ ಏನು ಬರುತ್ತೆ ಮಕ್ಕಳೇ? Is equal to ಆದಮೇಲೆ ಯಾವ ಉತ್ತರ ಬರುತ್ತೆ? ಮೂವತ್ತು ಬರುತ್ತೆ ಅಲ್ವಾ? ಅದಕ್ಕೂ ಮೊದಲು ಏನು ಬರುತ್ತೆ ನೋಡಿ. ಝಡ್ನ ಮೂರನೇ ಒಂದರಷ್ಟಕ್ಕೆ ಅಂದರೆ ಮೂರನೇ ಒಂದು ಇಂಟು ಝಡ್ ಪ್ಲಸ್ ಮೂರು is equal to ಮೂವತ್ತು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಐದನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಮುಂದಿನ ಸಮೀಕರಣಗಳನ್ನು ಹೇಳಿಕೆ ರೂಪದಲ್ಲಿ ಬರೆಯಿರಿ. ಇಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ರು, ನೀವು ಸಮೀಕರಣಗಳನ್ನು ಬರೆದ್ರಿ ಅಲ್ವಾ ಮಕ್ಕಳೇ? ಇಲ್ಲಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ, ನೀವು ಹೇಳಿಕೆ ರೂಪವನ್ನು ಬರೀಬೇಕು. ನೋಡಿ ಮಕ್ಕಳೇ, ಪಿ ಪ್ಲಸ್ ನಾಲ್ಕು is equal to ಹದಿನೈದು ಅಂತ ಕೊಟ್ಟಿದ್ದಾರೆ. ಪಿ ಮತ್ತು ನಾಲ್ಕರ ಮೊತ್ತ ಎಷ್ಟು? ಹದಿನೈದು. ಈ ರೀತಿ ಬರಿಬೇಕು ಮಕ್ಕಳೇ. ನಂತರ ಎರಡನೇ ಸಮೀಕರಣವನ್ನು ನೋಡಿ ಮಕ್ಕಳೇ. ಎಂ ಮೈನಸ್ ಏಳು is equal to ಮೂರು ಅಂತ ಇದೆ. ನೋಡಿ ಮಕ್ಕಳೇ, ಎಮ್ನಿಂದ ಏಳನ್ನು ಕಳಿಬೇಕಲ್ವಾ? ಹಾಗಾಗಿ ಎಮ್ನಿಂದ ಏಳನ್ನು ಕಳೆದಾಗ ಮೂರು ವ್ಯತ್ಯಾಸ ದೊರೆಯುತ್ತದೆ. ನೋಡಿ ಮಕ್ಕಳೇ, ಎಷ್ಟು ಸುಲಭವಾಗಿ ಬರಿಬೋದು. ನಂತರ ಮೂರನೇ ಲೆಕ್ಕವನ್ನು ನೋಡಿ.
ಎರಡು ಎಂ is equal to ಏಳು.
ನೋಡಿ ಮಕ್ಕಳೇ, ಎಮ್ನ ಎರಡು ಪಟ್ಟು ಏಳು ಆಗಿದೆ.
ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದನೇ ಎಂ is equal to ಮೂರು. ಐದನೇ ಎಂ ಅಂತ ಅಂದರೆ ನಾವು ಐದನೇ ಒಂದನ್ನು ಎಮ್ನಿಂದ ಗುಣಿಸ್ತೀವಲ್ವಾ ಮಕ್ಕಳೇ? ನೋಡಿ, ಹಾಗಾಗಿ ಎಮ್ನ ಐದನೇ ಒಂದು ಮೂರು ಆಗಿದೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಐದನೇ ಲೆಕ್ಕವನ್ನು ಗಮನಿಸಿ. ಮೂರು ಎಂ ಬೈ ಐದು is equal to ಆರು. ನೋಡಿ ಮಕ್ಕಳೇ, ಎಮ್ನ ಐದನೇ ಮೂರರಷ್ಟು ಆರು ಆಗಿದೆ. ನಂತರ ಆರನೇ ಸಮೀಕರಣವನ್ನು ನೋಡಿ ಮಕ್ಕಳೇ. ಮೂರು ಪಿ ಪ್ಲಸ್ ನಾಲ್ಕು is equal to ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪಿನ ಮೂರರಷ್ಟಕ್ಕೆ ನಾಲ್ಕನ್ನು ಕೂಡಿಸಿದರೆ ಇಪ್ಪತ್ತೈದು ದೊರೆಯುವುದು. ನೋಡಿ ಮಕ್ಕಳೇ, ಈ ರೀತಿ ನಾವು ಸುಲಭವಾಗಿ ಬರೀಬಹುದು. ನಂತರದ ಸಮೀಕರಣವನ್ನು ಗಮನಿಸಿ ಮಕ್ಕಳೇ. ನಾಲ್ಕು ಪಿ ಮೈನಸ್ ಎರಡು is equal to ಹದಿನೆಂಟು. ನೋಡಿ ಮಕ್ಕಳೇ, ಪಿನ ನಾಲ್ಕರಷ್ಟರಿಂದ ಎರಡನ್ನು ಕಳೆದರೆ ಹದಿನೆಂಟು ದೊರೆಯುವುದು. ನಂತರ ಎಂಟನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎರಡನೇ ಪಿ ಪ್ಲಸ್ ಎರಡು, ಪಿ ಬೈ ಎರಡು ಪ್ಲಸ್ ಎರಡು is equal to ಎಂಟು.
ಪಿನ ಎರಡನೇ ಒಂದರಷ್ಟಕ್ಕೆ ಎರಡನ್ನು ಕೂಡಿದರೆ ಎಂಟು ದೊರೆಯುವುದು.
ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮುಖ್ಯ ಪ್ರಶ್ನೆ ಆರು, ಮುಂದಿನ ಪ್ರಕರಣಗಳಿಗೆ ಸಮೀಕರಣಗಳನ್ನು ರೂಪಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇವುಗಳಿಗೆ ನೀವು ಸಮೀಕರಣಗಳನ್ನು ರಚಿಸಬೇಕು. ಮೊದಲ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಇರ್ಫಾನ್ ತನ್ನ ಹತ್ತಿರ ಪರ್ಮಿತ್ನ ಬಳಿ ಇರುವ ಗೋಲಿಗಳ ಐದರಷ್ಟಕ್ಕಿಂತ ಏಳು ಗೋಲಿಗಳು ಹೆಚ್ಚಾಗಿವೆ ಎಂದು ಹೇಳುತ್ತಾನೆ. ಇರ್ಫಾನ್ನ ಬಳಿ ಮೂವತ್ತೇಳು ಗೋಲಿಗಳಿವೆ. ಪರ್ಮಿತ್ನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಂ ಎಂದು ತೆಗೆದುಕೊಳ್ಳಿ ಅಂತ ಇದೆ ಮಕ್ಕಳೇ. ಈ ಹೇಳಿಕೆಯನ್ನು ಸರಿಯಾಗಿ ಗಮನಿಸಿ ನೋಡಿ. ಇರ್ಫಾನ್ನ ಬಳಿ ಮೂವತ್ತೇಳು ಗೋಲಿಗಳಿವೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ is equal to ಆದಮೇಲೆ ಮೂವತ್ತೇಳು ಬರುತ್ತೆ ಅಂತ ನಿಮಗೆ ಗೊತ್ತಾಯಿತು ಮಕ್ಕಳೇ. ನಂತರ ಇಲ್ಲಿ ನೋಡಿ ಮಕ್ಕಳೇ, ಇರ್ಫಾನ್ ತನ್ನ ಬಳಿ ಪರ್ಮಿತ್ನ ಬಳಿ ಇರುವ ಗೋಲಿಗಳ ಐದರಷ್ಟಕ್ಕಿಂತ ಏಳು ಗೋಲಿಗಳು ಹೆಚ್ಚಾಗಿವೆ ಅಂತ ಕೊಟ್ಟಿದ್ದಾರೆ. ಐದರಷ್ಟಕ್ಕಿಂತ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಅಂದರೆ ಐದು ಎಂ ಪ್ಲಸ್ ಏಳು, ಐದು ಎಮ್ಗೆ ಏಳನ್ನು ಕೂಡಬೇಕು ಮಕ್ಕಳೇ. ಹಾಗಾದರೆ ಐದು ಎಂ ಪ್ಲಸ್ ಏಳು is equal to ಮೂವತ್ತೇಳು ಬರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎರಡನೇ ಹೇಳಿಕೆಯನ್ನು ನೋಡಿ ಮಕ್ಕಳೇ. ಲಕ್ಷ್ಮಿಯ ತಂದೆಯ ವಯಸ್ಸು ನಲವತ್ತೊಂಬತ್ತು ವರ್ಷಗಳು. ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚಿಗೆ ಇದೆ. ಲಕ್ಷ್ಮಿಯ ವಯಸ್ಸು ವೈ ಎಂದು ತೆಗೆದುಕೊಳ್ಳಿ ಅಂತ ಇದೆ ಮಕ್ಕಳೇ. ಇಲ್ಲೂ ಸಹ ಗಮನಿಸಿ ಮಕ್ಕಳೇ, is equal to ನಂತರ ನಿಮಗೆ ಬರ್ತಕ್ಕಂಥ ಉತ್ತರ ನಲವತ್ತೊಂಬತ್ತು ಮಕ್ಕಳೇ ಅಲ್ವಾ? ನಂತರ ಇಲ್ಲಿ ಚರಾಕ್ಷರ ಏನಿದೆ, ವೈ ಇದೆ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ ಮೂರರಷ್ಟಕ್ಕಿಂತ ಅಂತ ಕೊಟ್ಟಿದ್ದಾರೆ. ಮೂರರಷ್ಟಕ್ಕಿಂತ ಅಂದರೆ ಮೂರು ವೈ ಪ್ಲಸ್ ನಾಲ್ಕು ವರ್ಷಗಳು ಹೆಚ್ಚಿಗೆ ಇದೆ. ಹೆಚ್ಚಿಗೆ ಅಂದರೆ ಕೂಡಿಸ್ಬೇಕು ಮಕ್ಕಳೇ, ಪ್ಲಸ್ ಆಗುತ್ತೆ ಅಲ್ವಾ? ಮೂರು ವೈ ಪ್ಲಸ್ ನಾಲ್ಕು is equal to ನಲವತ್ತೊಂಬತ್ತು.
ಅರ್ಥ ಆಯ್ತಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಮೂರನೇ ಹೇಳಿಕೆಯನ್ನು ಗಮನಿಸಿ. ತರಗತಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಹೆಚ್ಚಿನ ಅಂಕ ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಕಡಿಮೆ ಅಂಕದ ಎರಡರಷ್ಟಕ್ಕಿಂತ ಏಳು ಅಂಕ ಹೆಚ್ಚಿದೆ ಎಂದು ಹೇಳುತ್ತಾರೆ. ಅತಿ ಹೆಚ್ಚು ಪಡೆದಿರುವ ಅಂಕ ಎಂಬತ್ತೇಳು, ಅತಿ ಕಡಿಮೆ ಅಂಕವನ್ನು ಎಲ್ ಎಂದು ತೆಗೆದುಕೊಳ್ಳಿ ಅಂತ ಕೇಳಿದಾರೆ ಮಕ್ಕಳೇ. ಹೇಳಿಕೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. Is equal to ಆದ ನಂತರ ಎಂಬತ್ತೇಳು ಬರುತ್ತೆ ಅಲ್ವಾ? ನಂತರ ಇಲ್ಲಿ ನೋಡಿ ಗಮನಿಸಿ, ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಹೆಚ್ಚಿನ ಅಂಕ ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಕಡಿಮೆ ಅಂಕದ ಎರಡರಷ್ಟಕ್ಕಿಂತ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎರಡರಷ್ಟಕ್ಕಿಂತ ಅಂದರೆ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿದ್ದಾರೆ ಚರಾಕ್ಷರ ಎಲ್ ಬರುತ್ತೆ ಮಕ್ಕಳೇ. ಅತಿ ಕಡಿಮೆ ಅಂಕವನ್ನು ಎಲ್ ಅಂತ ತೆಗೆದುಕೊಳ್ಬೇಕು. ಅಂದರೆ ಇಲ್ಲಿ ಎಲ್ ಚರಾಕ್ಷರವನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಕಡಿಮೆ ಅಂಕದ ಎರಡರಷ್ಟಕ್ಕಿಂತ ಅಂತಲೂ ಸಹ ಕೊಟ್ಟಿದ್ದಾರೆ. ಅಂದರೆ ಎರಡು ಎಲ್ ಪ್ಲಸ್ ಏಳು ಆಗುತ್ತೆ ಮಕ್ಕಳೇ. ಏಳು ಅಂಕ ಹೆಚ್ಚಿದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಎರಡು ಎಲ್ ಪ್ಲಸ್ ಏಳು is equal to ಎಂಬತ್ತೇಳು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಾಲ್ಕನೇ ಹೇಳಿಕೆಯನ್ನು ನೋಡಿ ಮಕ್ಕಳೇ. ಸಮದ್ವಿಬಾಹು ತ್ರಿಭುಜದಲ್ಲಿ ಶೃಂಗಕೋನವು ತ್ರಿಭುಜದ ಒಂದು ಪಾದಕೋನದ ಎರಡರಷ್ಟಿದೆ. ಪಾದಕೋನವು ಬಿ ಡಿಗ್ರಿ ಆಗಿರಲಿ. ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಎಂಬುದು ನೆನಪಿರಲಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ನೋಡಿ ಮಕ್ಕಳೇ, ಸಮದ್ವಿಬಾಹು ತ್ರಿಭುಜ ಅಂತ ಕೊಟ್ಟಿದ್ದಾರೆ. ಸಮದ್ವಿಬಾಹು ತ್ರಿಭುಜ ಅಂದ್ರೆ ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮವಾಗಿರ್ತಾವ ಮಕ್ಕಳೇ. ನಂತರ ಏನ್ ಕೊಟ್ಟಿದ್ದಾರೆ ನೋಡಿ, ಶೃಂಗಕೋನವು ತ್ರಿಭುಜದ ಒಂದು ಪಾದಕೋನದ ಎರಡರಷ್ಟಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪಾದಕೋನ ಯಾವುದು ಮಕ್ಕಳೇ? ಇದು ಪಾದಕೋನ ಅಲ್ವಾ? ಶೃಂಗಕೋನ ಯಾವುದು ಹಾಗಾದ್ರೆ? ನೋಡಿ ಮಕ್ಕಳೇ, ಶೃಂಗಕೋನ ಇದು ಮಕ್ಕಳೇ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಸಮದ್ವಿಬಾಹು ತ್ರಿಭುಜದಲ್ಲಿ ಶೃಂಗಕೋನವು ತ್ರಿಭುಜದ ಒಂದು ಪಾದಕೋನದ ಎರಡರಷ್ಟಿದೆ. ಈ ಪಾದಕೋನಕ್ಕಿಂತ ಎರಡರಷ್ಟಿದೆ ಮಕ್ಕಳೇ. ಹಾಗಾಗಿ ಇದು ಎರಡು ಬಿ ಆಗುತ್ತೆ ಮಕ್ಕಳೇ. ಪಾದಕೋನವು ಬಿ ಡಿಗ್ರಿ ಆಗಿರಲಿ. ನೋಡಿ ಮಕ್ಕಳೇ, ಪಾದಕೋನ ಏನಾಗಿವೆ? ಬಿ ಡಿಗ್ರಿ ಆಗಿವೆ ಮಕ್ಕಳೇ. ಈ ಕೋನವು ಸಹ ಬಿ ಡಿಗ್ರಿ, ಈ ಕೋನವು ಸಹ ಬಿ ಡಿಗ್ರಿ. ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಿರುತ್ತೆ ಮಕ್ಕಳೇ? ನೂರ ಎಂಬತ್ತು ಡಿಗ್ರಿ. ಹೇಗೆ ಮಾಡೋದು ನೋಡಿ ಮಕ್ಕಳೇ, ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to ನೂರ ಎಂಬತ್ತು ಡಿಗ್ರಿ. ಯಾಕೆಂದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಕೋನ ಎ ಬೆಲೆ ಏನು ಮಕ್ಕಳೇ? ಎರಡು ಬಿ. ಕೋನ ಬಿ ಬೆಲೆ ಏನು ಮಕ್ಕಳೇ? ಬಿ. ಕೋನ ಸಿ ಬೆಲೆ ಏನು ಮಕ್ಕಳೇ? ಬಿ is equal to ನೂರ ಎಂಬತ್ತು ಡಿಗ್ರಿ. ಹಾಗಾದರೆ ಇವನ್ನ ಕೂಡಿ ಮಕ್ಕಳೇ, ಎರಡು ಬಿಗೆ ಒಂದು ಬಿ ಅನ್ನು ಕೂಡಿದ್ರೆ ಮೂರು ಬಿ ಆಗುತ್ತೆ. ಮೂರು ಬಿಗೆ ಮತ್ತೊಂದು ಬಿ ಅನ್ನು ಕೂಡಿದ್ರೆ ನಾಲ್ಕು ಬಿ ಆಗುತ್ತೆ. ನಾಲ್ಕು ಬಿ is equal to ನೂರ ಎಂಬತ್ತು ಡಿಗ್ರಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.